ಹಾಯ್, ನಮಸ್ಕಾರ. Anu vahini ಚಾನೆಲ್ಗೆ ನಿಮಗೆ ಸ್ವಾಗತ. ಸೊ ಇವತ್ತು ನಾನು ಇವತ್ತು ಫೀಲಿಂಗ್ಸ್ ಬಗ್ಗೆ ಒಂದು ರೀಡಿಂಗ್ನ ಮಾಡ್ತಾ ಇದ್ದೀನಿ. ಏನಾಗ್ತಾ ಇದೆ, ಅವ್ರ ಫೀಲಿಂಗ್ಸ್ ಹೇಗಿದೆ ಅಂತ ಹೇಳಿ. ಓಕೆ, ಸೊ ಏನು ಬರುತ್ತೆ ಅದನ್ನು ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಓಕೆ, ಮೊದಲನೇದಾಗಿ ನಾನು ಮೇಷರಾಶಿಯಿಂದ ಶುರು ಮಾಡ್ತಾ ಇದ್ದೀನಿ. ಮೇಷರಾಶಿ ಅಂದರೆ Aries. ಸೊ ಇದು ಝೋಡಿಯಾಕ್ ಸೈನ್ಸ್ ಯಾವ ಆರ್ಡರ್ನಲ್ಲಿ ಇರುತ್ತೆ ಅದೇ ಆರ್ಡರ್ನಲ್ಲಿ ನಾನು ರೀಡಿಂಗ್ನ ಮಾಡ್ತೀನಿ. So Aries, Taurus, Gemini, Cancer, Leo, Virgo, Libra, Scorpio, Sagittarius, Capricorn, Aquarius, Pisces, ಈ ಒಂದು ಆರ್ಡರ್ನಲ್ಲಿನೇ ನಾನು ಮಾಡ್ತೀನಿ. ಓಕೆ, ಇದಾದ ನಂತರ time stamps ಆಮೇಲಿಂದ ಹಾಕ್ತೀನಿ. ಸೊ ನೀವು time stamps ನೋಡಿಕೊಂಡು ನಿಮ್ಮ ಒಂದು ರೀಡಿಂಗ್ ಬಗ್ಗೆ ನೀವು ತಿಳ್ಕೊಳ್ಬೋದು. ಸೊ ಅವ್ರ ಕಡೆ ಏನಾಗ್ತಾ ಇದೆ ಅನ್ನೋದನ್ನ ನಾನು ಈಗ ನೋಡ್ತಾ ಇದ್ದೀನಿ. ಓಕೆ, ಸೊ ಎಲ್ಲರಿಗೂ ಸ್ವಾಗತ ಮತ್ತೊಮ್ಮೆ. ಮೊದಲನೇದಾಗಿ ಮೇಷರಾಶಿ ನೋಡೋಣ. ಮೇಷರಾಶಿ, Aries, ಮೇಷರಾಶಿ, ಮೇಷರಾಶಿ Aries. ಅವ್ರ ಮನಸ್ಸಲ್ಲಿ ಏನ್ ಅನ್ನಿಸ್ತಾ ಇರ್ಬೋದು ಅಂತ ಹೇಳಿ. ನಾನೀಗ ಹೀಲ್ ಆಗಬೇಕು ಅಂತ ಹೇಳಿ ಅವ್ರಿಗೆ ಅನಿಸ್ತಾ ಇದೆ. ಅಂದರೆ ಒಂದು ರೀತಿಯಾಗಿ ಅವ್ರಿಗೆ ಬೇಜಾರಾಗಿದೆ, ತುಂಬ ಹರ್ಟ್ ಆಗಿದೆ. ಸೊ ಅದು ಹೀಲಿಂಗ್ ಪ್ರಾಸೆಸ್ ಅಂತ ಹೇಳ್ತೀವಿ. ಅದರಿಂದ ಹೊರಗೆ ಬರಬೇಕು ಅಂತ ಅಂದರೆ ಹೀಲ್ ಆಗಬೇಕು. ಸೊ ಆ ಹೀಲಿಂಗ್ ಪ್ರಾಸೆಸ್ ನಾನು ಇವಾಗ ಸದ್ಯಕ್ಕೆ ಅದರಿಂದ ನಾನು ಹೊರಗೆ ಬರಬೇಕು, ಹೇಗಾದರೂ ಹೀಲ್ ಆಗಬೇಕು ಅಂತ ಹೇಳಿ ಅವ್ರ ಮನಸ್ಸಲ್ಲಿ ಅನಿಸ್ತಾ ಇದೆ. ಓಕೆ, ಇದು ಅವರಲ್ಲಿ ಆಗ್ತಾ ಇರುವಂಥ ಒಂದು ಫೀಲಿಂಗ್. ಇದು ಏರೀಸ್ಗೆ ಇದ್ದಂತಹ ಒಂದು ಮೆಸೇಜ್. ಈಗ Taurus ನೋಡೋಣ. Taurus, ವೃಷಭ ರಾಶಿ, Taurus, Taurus ವೃಷಭ ರಾಶಿ, Taurus ವೃಷಭ ರಾಶಿ ನೋಡೋಣ.
ನಾನು ನಿನ್ನನ್ನು ಭೇಟಿ ಮಾಡಬೇಕು, ನನಗೆ ಏನು ಅನ್ನಿಸ್ತಾ ಇದೆ, ಹೇಗೆ ಫೀಲ್ ಆಗ್ತಾ ಇದೆ ನಿನ್ನ ಹತ್ರ ನಾನು ಅದನ್ನು ಹೇಳಬೇಕು ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ನಾನು ನಾನು ನಿನ್ನ ಭೇಟಿ ಮಾಡಬೇಕು, ನಾನು ನಿನಗೆ ಗೊತ್ತಾಗಬೇಕು, ನನ್ಗೆ ಹೇಗೆ ಫೀಲ್ ಆಗ್ತಾ ಇದೆ ನಿನಗೆ ಗೊತ್ತಾಗಬೇಕು, ನಾನು ಅದನ್ನು ನಿನ್ನ ಹತ್ರ ಹೇಳಬೇಕು ಅಂತ ಹೇಳಿ ಇಲ್ಲಿ ಒಂದು ಮೆಸೇಜ್ ಇದೆ. ಸೊ ಇದು Taurus ವೃಷಭ ರಾಶಿಗೆ ಇದ್ದಂತಹ ಮೆಸೇಜ್. ಓಕೆ, ಸೊ ಈಗ Gemini ಮಿಥುನ ರಾಶಿ ನೋಡೋಣ. Gemini ಮಿಥುನ ರಾಶಿ, ಮಿಥುನ ರಾಶಿ Gemini, ಮಿಥುನ ರಾಶಿ Gemini. ನಾನು ನಿಜವಾಗ್ಲೂ ಯಾವ ರೀತಿಯಾದಂತಹ ವ್ಯಕ್ತಿ, ನಾನು ನಿಜವಾಗಿಯೂ ಹೇಗೆ ಅನ್ನೋದನ್ನ ನಾನು ನಿನಗೆ ಓಪನ್ ಆಗಿ ನಿನ್ನ ಹತ್ರ ನಾನು ಮಾತಾಡಲಿಲ್ಲ, ನಿನ್ನ ಹತ್ರ ನಾನು ಶೇರ್ ಮಾಡಲಿಲ್ಲ ಅಂತ ಹೇಳಿ ಅವ್ರಿಗೆ ಅನ್ನಿಸ್ತಾ ಇದೆ. ನಾನು ಅದನ್ನ ಮುಚ್ಚಿಟ್ಟೆ. ನಾನು ಆ್ಯಕ್ಚುಲಿ ಯಾ ಯಾವ ಥರ ವ್ಯಕ್ತಿ, ನಾನು ಏನು ಮಾಡ್ತೀನಿ, ಏನು ಅಂತ ನನ್ನ ಬಗ್ಗೆ ಎಲ್ಲ ವಿಷಯಗಳನ್ನ ನಾನು ನಿನ್ನಿಂದ ಮುಚ್ಚಿಟ್ಟೆ ಅನ್ನೋ ಒಂದು ಫೀಲಿಂಗ್ನಲ್ಲಿ ಅವರು ಇದ್ದಾರೆ. ಓಕೆ, ಸೊ ಇದು Gemini ಮಿಥುನ ರಾಶಿಗಿದ್ದಂತಹ ಮೆಸೇಜ್. ಈಗ Cancer ನೋಡೋಣ. Cancer, ಕರ್ಕಾಟಕ ರಾಶಿ Cancer. Cancer, ನಿನ್ನತ್ರ ಇದ್ರೆ ಸಾಕು ಒಂಥರ ಅದು ನಶೆ ನಶೆ ಏರತ್ತೆ ಅಂತ ಹೇಳ್ತೀವಲ್ಲ ಆ ಥರ. ಓಕೆ, ನೀನು ನಿನ್ನ ಜೊತೆ ಇದ್ದರೆ ಸಾಕು, ಆ ಒಂದು ಇನ್ಫ್ಲೂಯೆನ್ಸ್ ಆಗ್ತೀನಿ ನಾನು ಅಂತ ಹೇಳಿ. ಓಕೆ, that's so intoxicating ಅಂತ ಹೇಳಿ. ಸೊ ಅದು ನಿನ್ನ ಹತ್ರ ಇರೋದು, ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಅದೇ ಒಂದು ರೀತಿಯಾದಂತಹ ಒಂದು ಒಂದು ರೀತಿಯಾದಂತಹ ಅಡಿಕ್ಷನ್ ಅದು ಅಂತ ಹೇಳಿ ಅವ್ರಿಗೆ ಅನ್ನಿಸ್ತಾ ಇದೆ. ಓಕೆ, ಸೊ ಇದು Cancer ಕರ್ಕಾಟಕ ರಾಶಿಗೆ ಇದ್ದಂತಹ ಮೆಸೇಜ್. ಸೊ ಈಗ Leo ನೋಡೋಣ. ಸಿಂಹರಾಶಿ Leo, ಸಿಂಹರಾಶಿ Leo. ನಮಸ್ತೆ ವಿದ್ಯಾ ಅವರೇ.
ನಿನ್ನನ್ನ ಬಿಟ್ಕೊಡೋದು ಸುಲಭ ಇರಲಿಲ್ಲ, ನನಗೆ ತುಂಬ ಅದು ಕಷ್ಟ ಆಯಿತು. ನಿನಗೆ ಆ್ಯಕ್ಚುಲಿ ಗೊತ್ತಿಲ್ಲ ಅದು ಎಷ್ಟು ನನಗೆ ನಿನ್ನ ಬಿಟ್ಟು ಬಿಟ್ಟು ಬಿಡೋದು ಬಿಟ್ಟು ಕೊಡೋದು ನನಗೆ ಎಷ್ಟು ಕಷ್ಟ ಆಯಿತು ಅನ್ನೋದು ನಿನಗೆ ಅದರ ಒಂದು ಅರಿವು ಕೂಡ ಇಲ್ಲ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ನನಗೆ ಅದನ್ನ ಹೇಳೋಕ್ಕಾಗಿಲ್ಲ, ಬಟ್ ಅದು ನಿನಗೆ ಗೊತ್ತಿಲ್ಲ ಆ್ಯಕ್ಚುಲಿ ಎಷ್ಟು ಕಷ್ಟ ಆಯಿತು, ಎಷ್ಟು ಕ ಕಷ್ಟ ಪಡ್ತಾ ಇದ್ದೀನಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಇದು ಅವ್ರಿಗೆ ಆಗ್ತಾ ಇರುವಂತಹ ಒಂದು ಫೀಲಿಂಗ್. ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಸೊ ಈಗ Virgo ಕನ್ಯಾ ರಾಶಿ ನೋಡೋಣ. ಕನ್ಯಾ ರಾಶಿ Virgo, ಕನ್ಯಾ ರಾಶಿ Virgo, Virgo ಕನ್ಯಾ ರಾಶಿ. ಮತ್ತೆ ಅದೇ ರೀತಿಯಾದಂತಹ ಒಂದು ಎಕ್ಸ್ಪೀರಿಯನ್ಸ್ ನನಗೆ ಏನಾಯಿತು, ನಿಮ್ಮ ಜೊತೆ ಇದ್ದಂತಹ ಒಂದು ಸಮಯವನ್ನು ನಾನು ಮತ್ತೆ ಅದೇ ಒಂದು ಟೈಮ್ ಅದೇ ರೀತಿಯಾಗಿ ಸ್ಪೆಂಡ್ ಮಾಡೋದಕ್ಕೆ ನಾನು ಇಷ್ಟಪಡ್ತೀನಿ ಅನ್ನೋ ಒಂದು ಮೆಸೇಜ್ ಇಲ್ಲಿದೆ. ಓಕೆ, ಅದೇ ಥರನೇ ನನಗೆ ಹೇಗೆ ಫಸ್ಟ್ ಟೈಮ್ ಹೇಗೆ ನನಗೆ ನಿನ್ನನ್ನು ಮೀಟ್ ಮಾಡಿದಾಗ ಹೇಗೆ ಫೀಲ್ ಆಯಿತು, ಅದೇ ರೀತಿಯಾಗಿ ನಾನು ಮತ್ತೆ ಫೀಲ್ ಮಾಡೋದಕ್ಕೆ ಬಯಸ್ತೀನಿ ಅಂತ ಹೇಳಿ ಇಲ್ಲೊಂದು ಮೆಸೇಜ್ ಇದೆ. ಏನು ಹೇಳ್ತಾ ಇದ್ದೀರಾ? ಈಗ ನಾನು Virgo ಕನ್ಯಾ ರಾಶಿಯನ್ನ ಮುಗಿಸಿದ್ದೀನಿ. ಈಗ Libra ತುಲಾ ರಾಶಿಯ ಒಂದು ಮೆಸೇಜ್ ನಾನು ನೋಡ್ತಾ ಇದ್ದೀನಿ. ತುಲಾ ರಾಶಿಗೆ ಇರುವಂತಹ ಒಂದು ಮೆಸೇಜ್. ಓಕೆ, ವಿದ್ಯಾ ಅವರೇ, ನಾನು ಆಕ್ಚುಲಿ ದೂರ ಇದೆ ಲ್ಯಾಪ್ಟಾಪ್, ನೀವೇನೋ ಕಳಿಸ್ತಾ ಇದ್ದೀರಾ ಮೆಸೇಜ್, ಬಟ್ ನನಗದು ಇಷ್ಟು ದೂರದಿಂದ ಕಾಣಿಸಲ್ಲ.
ಆಮೇಲಿಂದ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ ರೀಡಿಂಗ್ ಮುಗಿದ ನಂತರ. ಓಕೆ, Libra, ತುಲಾ ರಾಶಿ ಲೀಬ್ರಾಗಿರುವಂತಹ ಒಂದು ಮೆಸೇಜ್ ಏನು ಅಂತಂದ್ರೆ, ನನ್ನ ತಪ್ಪಿತ್ತು, ಆದರೆ ನಾನು ನಿನ್ನನ್ನು ಬ್ಲೇಮ್ ಮಾಡಿದೆ, ನನ್ನ ತಪ್ಪಿತ್ತು, ಆದರೆ ನಾನು ನಿನ್ನನ್ನು ಬ್ಲೇಮ್ ಮಾಡಿದೆ ಅಂತ ಹೇಳಿ ಆ ಫೀಲಿಂಗಲ್ಲಿ ಇದ್ದಾರೆ. ಓಕೆ, ಅವ್ರದ್ದು ತಪ್ಪಿತ್ತು ಅನ್ನೋ ಒಂದು ಅರಿವು ಅವ್ರಿಗೆ ಆಗಿದೆ ಈಗ. ಅನಾವಶ್ಯಕವಾಗಿ ನಿಮ್ಮನ್ನ ಬ್ಲೇಮ್ ಮಾಡಿದ್ರೆ ಮಾಡಿದ್ರು ಅಂತ ಹೇಳಿ ಅವ್ರಿಗೆ ಅನ್ನಿಸ್ತಾ ಇದೆ. ಓಕೆ, ಈ ಫೀಲಿಂಗಲ್ಲಿ ಅವರು ಇದ್ದಾರೆ. ಓಕೆ, ವೃಶ್ಚಿಕ ರಾಶಿ Scorpio, Scorpio ವೃಶ್ಚಿಕ ರಾಶಿ ನೋಡೋಣ. Scorpio ವೃಶ್ಚಿಕ ರಾಶಿ, Scorpio ವೃಶ್ಚಿಕ ರಾಶಿ. ನನ್ನನ್ನ ಒಂದಿನ ನೀನು ಕ್ಷಮಿಸ್ತೀಯಾ ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ ಅಂತ ಹೇಳಿ ಅವ್ರಿಗೆ ಆ ಫೀಲಿಂಗಲ್ಲಿ ಇದ್ದಾರೆ. ಏನೋ ಒಂದು ಆಗಿರ್ಬೋದು, ಏನೋ ಒಂದು ಅವ್ರಿಗೆ ಅನ್ನಿಸ್ತಾ ಇದೆ, ನೀವು ಕ್ಷಮಿಸ್ತೀರಾ ಇಲ್ವಾ ಅನ್ನೋ ಒಂದು ಮನಸ್ಥಿತಿಯಲ್ಲಿ ಅವರಿದ್ದಾರೆ. ಯಾವತ್ತಾದ್ರೂ ಒಂದಿನ ನೀನು ನನ್ನ ಕ್ಷಮಿಸ್ತೀಯಾ ಅಂತ ಹೇಳಿ ಅವರು ಆ ಫೀಲಿಂಗಲ್ಲಿ ಇದ್ದಾರೆ. ಓಕೆ, ಅವರಿಂದ ಏನೋ ತಪ್ಪಾಗಿರ್ಬೋದು. ಸೊ ಹಾಗಾಗಿ ಅವ್ರಿಗೆ ಆ ರೀತಿಯಾಗಿ ಒಂದು ಆ ಎಕ್ಸ್ಪೆಕ್ಟೇಷನ್ ಅಲ್ಲಿ ಇದ್ದಾರೆ, ಯಾವತ್ತೂ ಒಂದಿನ ನನ್ನ ನೀನು ಕ್ಷಮಿಸ್ತೀಯಾ ಅಂತ ಹೇಳಿ. ಓಕೆ, ಸೊ ಈಗ ಧನುರಾಶಿ Sagittarius ನೋಡೋಣ. ಧನುರಾಶಿ Sagittarius, ಸ್ಯಾಜಿಟೇರಿಯಸ್ಗಿರುವಂತಹ ಮೆಸೇಜ್ ನೋಡ್ತಾ ಇದ್ದೀನಿ. ಧನುರಾಶಿ Sagittarius, ಧನುರಾಶಿ Sagittarius. ನಾನು ಆ, ನಿನಗೆ ಬೇಕಾದಂತಹ ವ್ಯಕ್ತಿ ಅಲ್ಲ, ನೀನು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದೀಯಾ ಆ ರೀತಿಯಾದಂತಹ ವ್ಯಕ್ತಿ ನಾನಲ್ಲ ಅಂತ ಹೇಳಿ ಇಬ್ರಿಗೂ ಗೊತ್ತು. ನಿನ್ನ ಎಕ್ಸ್ಪೆಕ್ಟೇಷನ್ಸ್ ಬೇರೆ, ನಾನು ಇರ್ ನಾನಿರುವಂಥ ವ್ಯಕ್ತಿ ನಾನು ಬೇರೆ. ಸೊ ಹಾಗಾಗಿ ನಮ್ಮಿಬ್ರಿಗೂ ಗೊತ್ತು ನಾನು ಸರಿಯಾದ ವ್ಯಕ್ತಿ ನಿನಗಲ್ಲ ಅಂತ ಹೇಳಿ ಅವರು ಆ ಫೀಲಿಂಗಲ್ಲಿ ಇದ್ದಾರೆ. ಅವ್ರ ಅವ್ರಿಗೆ ಆ ಥರ ಅನಿಸ್ತಾ ಇದೆ, ನಿನಗೆ ತಕ್ಕನಾದಂತಹ ವ್ಯಕ್ತಿ ನಾನಲ್ಲ ಅಂತ ಹೇಳಿ ಅವ್ರಿಗೆ ಅನ್ನಿಸ್ತಾ ಇದೆ. ಓಕೆ, ಈಗ Capricorn ಮಕರ ರಾಶಿ ನೋಡೋಣ. Capricorn ಮಕರ ರಾಶಿ, ಮಕರ ರಾಶಿ Capricorn, ಮಕರ ರಾಶಿ Capricorn.
ನನಗೆ ಹೇಗೆ ಫೀಲ್ ಆಗ್ತಾ ಇದೆ ಅನ್ನೋದು ನಿನಗೆ ನಾನು ಹೇಳಬೇಕು. ನಾನು ನನ್ಗೆ ಹೇಗೆ ಅನಿಸ್ತಾ ಇದೆ, ಏನಾಗ್ತಾ ಇದೆ ನನ್ನ ಜೊತೆ, ನನ್ಗೆ ಹೇಗೆ ಅನಿಸ್ತಾ ಇದೆ, ಅದೆಲ್ಲದನ್ನು ನಿನ್ನ ಜೊತೆ ನಾನು ಹಂಚ್ಕೊಬೇಕು, ಹೇಳಬೇಕು, ನಿನ್ನ ಭೇಟಿ ಆಗಬೇಕು, ನಿನ್ನ ಹತ್ರ ನಾನು ಹೇಳಬೇಕು ಅಂತ ಹೇಳಿ ಆ ಒಂದು ಫೀಲಿಂಗ್ನಲ್ಲಿ ಅವರು ಇದ್ದಾರೆ. ಓಕೆ, ಸೊ ಇದು Capricorn ಮಕರ ರಾಶಿಗಿದ್ದಂತಹ ಮೆಸೇಜ್. ಈಗ ಕುಂಭರಾಶಿ Aquarius ನೋಡೋಣ. ಕುಂಭರಾಶಿ Aquarius, ಕುಂಭರಾಶಿ Aquarius. ನಾವು ಭೇಟಿಯಾದಂತಹ ಒಂದು ಟೈಮ್ ಏನಿದೆ ಅದು ಭಾಗಶಃ ಅದು ಸರಿಗಿರಲಿಲ್ಲ, ಆ ಟೈಮಿಂಗ್ ಸರಿಗಿರಲಿಲ್ಲ. ಅಂದರೆ ರಾಂಗ್ ಟೈಮ್ನಲ್ಲಿ ನಾವಿಬ್ಬರು ಭೇಟಿಯಾದ್ವಿ. ಎಲ್ಲದು ಏನೇನಾಯಿತು ನಮ್ಮಿಬ್ಬರ ಮಧ್ಯೆ ಎಲ್ಲ ಸ್ಮೂತಾಗಿ ಆಗಲಿಲ್ಲ, ಟೈಮಿಂಗ್ ಸರಿಯಾಗಿರಲಿಲ್ಲ. ಸೊ ರಾಂಗ್ ಟೈಮಿಂಗಲ್ಲಿ ನಾವು ಮೀಟ್ ಮಾಡಿದ್ವೇನೋ ಅಂತ ಹೇಳಿ ನನ್ಗೆ ಅನಿಸ್ತಾ ಇದೆ ಅಂತ ಹೇಳಿ ಅವ್ರಿಗೆ ಆ ಒಂದು ಫೀಲಿಂಗಲ್ಲಿ ಇದ್ದಾರೆ. ನನಗೆ ಆ್ಯಕ್ಚುಲಿ ಏನೆಲ್ಲ ಆಯಿತು ಅದನ್ನು ಜ್ಞಾಪಿಸ್ಕೊಳ್ತಾ ಇದ್ದಾರೆ. ಆ ಟೈಮಿಂಗ್ ಕರೆಕ್ಟಾಗಿರಲಿಲ್ಲ, ಓಕೆ, ನೀನು ಸಿಕ್ಕಂಥ ಟೈಮು ಸರಿ ಇರಲಿಲ್ಲ, ಸೊ ಹಾಗಾಗಿ ಇಷ್ಟೆಲ್ಲ ಆಯಿತು ಅಂತ ಅನ್ನೋ ಒಂದು ಫೀಲಿಂಗಲ್ಲಿ ಅವರು ಇದ್ದಾರೆ. ಓಕೆ, ಸೊ ಇದು Aquarius ಕುಂಭರಾಶಿಗಿದ್ದಂತಹ ಮೆಸೇಜ್. ಈಗ ಕೊನೆಯದಾಗಿ Pisces ನೋಡೋಣ. Pisces, ಮೀನರಾಶಿ Pisces. ಓಕೆ, ಏನ್ ಬರುತ್ತೆ ಅಂತ ಹೇಳಿ ನೋಡೋಣ. Pisces ಮೀನರಾಶಿ. ನನ್ನ ಹತ್ರ ಹೇಳೋದಕ್ಕೆ ವಿಷಯಗಳಿದೆ, ಆದರೆ ಹೇಳಕ್ಕಾಗ್ತಾ ಇಲ್ಲ. I wish I could share that whatever I want tell with you ಅಂತ ಹೇಳಿ. I wish ನಾನು ಇದನ್ನೆಲ್ಲ ನಿನ್ನ ಜೊತೆ ಹೇಳಬೇಕು ಅಂತ ಅನ್ಸತ್ತೆ, ಆದರೆ ಅನ್ಸ ಹೇಳಕ್ಕಾಗ್ತಾ ಇಲ್ಲ. ಎಷ್ಟೋ ವಿಷಯಗಳಿದೆ ಹೇಳೋದಕ್ಕೆ, ಆದರೆ ಹೇಳೋ ಅಂತ ಒಂದು ಅವಕಾಶ ಸಿಕ್ಕಿದ್ರೆ, ಚಾನ್ಸ್ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ, ಆದರೆ ನನ್ನ ಕೈಲಿ ಹೇಳೋಕ್ಕಾಗ್ತಾ ಇಲ್ಲ ಅದು ಅಂತ ಹೇಳಿ ಅವರು ಆ ಒಂದು ಮನಸ್ಸಲ್ಲಿ ಅದಿದೆ, ಫೀಲಿಂಗ್ ಇದೆ ಅಂತ ಹೇಳಿ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಸೊ ಇದು ಏರೀಸಿಂದ ಪೈಸಸ್ವರೆಗೆ ಇದ್ದಂತಹ ಒಂದು ಮೆಸೇಜ್, ಅವರ ಒಂದು ಫೀಲಿಂಗ್ ಬಗ್ಗೆ ಇದ್ದಂತಹ ಒಂದು ಮೆಸೇಜ್. ಓಕೆ, ಸೊ ಇವತ್ತಿನ ಒಂದು ರೀಡಿಂಗ್ನ ನಾನು ಇಲ್ಲಿ ಮುಗಿಸ್ತಾ ಇದ್ದೀನಿ. ನಿಮಗೆ ಬೇಕಾದಂತಹ ಒಂದು ಮೆಸೇಜ್ ನಿಮಗೆ ಸಿಕ್ಕಿದ್ರೆ, ಓಕೆ, ಇದೆಲ್ಲ ಆನೆಸ್ಟ್ ಮೆಸೇಜಸ್. ಓಕೆ, ನಿಮಗೆ ಸಿಕ್ಕಿದ್ರೆ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. Anu vahini ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತವಾಗಿಯೂ ಮರಿಬೇಡಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ನ ನಾನು ಮುಗಿಸ್ತಾ ಇದ್ದೀನಿ. ದೀಪಾವಳಿ ಹಬ್ಬಕ್ಕೆ ಎಲ್ಲರೂ ತಯಾರಿ ಹೇಗೆ ಮಾಡ್ತಾ ಇದ್ದೀರಾ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ವಿಶ್ ಮಾಡ್ತಾ ಈ ಒಂದು ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.